ಚಿಕ್ಕಪ್ಪ ಚಿಕ್ಕಪ್ಪ, ನೀವು ಕುಂಕುಮ ಹಾಕೋತೀರಾ? ಅಜ್ಜಿಂದಿರೆಲ್ಲ ಅರ್ಶಿನ ಹಾಕೊಂತಾರೆ, ಯಾಕೆ?
ಯಾಕೆಂದ್ರೆ ಅರಿಶಿನ ಕುಂಕುಮ ಅನ್ನೋದು ನಮ್ಮ ಹಿಂದೂ ಸಂಪ್ರದಾಯದ ಒಂದು ಗುರುತು. ಹಾಗೆ ಅರಿಶಿನ ಹಚ್ಚೋದು ಮುತ್ತೈದೆಯಾದ ಒಂದು ಭಾಗ. ಮುತ್ತೈದೆಗೆ ಅರಿಶಿನ ಒಂದು ಭಾಗ ಆಗಿರ್ತದೆ. ಹಾಗೆ ನಮ್ಗೆ ಒಂದು ಗುರುತು. ಹಾಗೆ ಭಕ್ತಿಯಿಂದ ದೇವರ ಪ್ರಣಾಮ ಮಾಡಿ ಒಂದು ಕುಂಕುಮ ಹಾಕೋತೀವಿ, ಅದು ನಮ್ಗೊಂದು ನೆಮ್ಮದಿ ಕೊಡುತ್ತೆ. ಅದಕ್ಕೋಸ್ಕರ ಕುಂಕುಮ ಹಾಕತ್ತೀವಿ.
ಅಪ್ಪ, ಕೈಗೆ ಯಾಕೆ ದಾರ ಕಟ್ಕೋತೀರಾ?
ದಾರ ಯಾಕೆ ಕಟ್ಕೋತೀವಿ ಅಂದ್ರೆ, ದೇವರಿಗೆ ಅಭಿಮಂತ್ರಿಸಿ ಭಕ್ತಿಯಿಂದ ನಮ್ದು ಯಾವುದೇ ಕೆಟ್ಟದಾಗ್ಬಾರ್ದು ಅಂತ ಕೈ ಮುಗಿದು ಅದನ್ನ ಕಟ್ಕೊಂಡಾಗ ಕೆಟ್ಟದಾಗ್ತಿದ್ರು ನಮ್ಗೆ ಆಗ್ತಿಲ್ಲ ಅನ್ನೋ ಫೀಲ್ ಆಗುತ್ತೆ. ಯಾಕೆ ಅಂದ್ರೆ ಆ ಭಕ್ತಿಗೆ ಶರಣಾಗಿರ್ತೀವಿ, ಭಕ್ತಿಯಿಂದ ದಾರ ಕಟ್ಕೊಂಡಿರ್ತೀವಿ. ಈ ಭಕ್ತಿಯ ದಾರಕ್ಕೆ ಯಾವ ನೆಗೆಟಿವ್ ಎನರ್ಜಿ ನಮ್ಮ ಹತ್ರಕ್ ಬರಲ್ಲ ಅನ್ನೋ ಒಂದು ಧೈರ್ಯ ಇರ್ತದೆ. ಸೊ ಅದರಿಂದ ಈಗ ದಾರ ಕಟ್ಕೋತೀವಿ. ಅರ್ಥ ಆಯ್ತಾ?
ಚಿಕ್ಕಪ್ಪ ಚಿಕ್ಕಪ್ಪ, ಹಣೆಗೆ ಯಾಕೆ ಜಾಸ್ತಿ ಗಂಧ ಹಾಕ್ತಾರೆ ಎಲ್ರು?
ಗಂಧ ಅನ್ನೋದು ಪುರಾಣ ಪ್ರಸಿದ್ಧವಾದದ್ದು. ಅಂದ್ರೆ ಪೂರ್ವಜರ ಕಾಲದಿಂದಲೂ ನಡೆದು ಬಂದದೆ. ಹಾಗೆ ಗಂಧ ದೇವರಿಗೆ ಸಂಬಂಧಪಟ್ಟದ್ದು, ಹಾಗೆ ಅರಿಶಿಣ ಕುಂಕುಮ ಮುತ್ತೈದೆಗೆ ಸಂಬಂಧಪಟ್ಟಿದ್ದು. ಆ ಗಂಧನ ನಾವು ಹಾಕೊಳ್ಳೋದ್ರಿಂದ ದೇವರು ಕಾಪಾಡ್ತಾನೆ ಅಂತ ಅದನ್ನ ತೆಗೆದು ಹಾಕೊಂತೀವಿ. ಅದ್ರ ಜೊತೆಗೆ ಅದು ಹಿಂದೂ ಸಂಪ್ರದಾಯದ ಗುರುತು ಕೂಡ ಆಗಿರ್ತದೆ. ಮುತ್ತೈದೆಗೆ ಅದು ಒಂದು ಭಾಗ ಕೂಡ ಆಗಿರ್ತದೆ. ಅರ್ಥ ಆಯ್ತಾ?
ನೀವ್ ಯಾಕೆ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತೀರಾ?
ನೆಲದ ಮೇಲೆ ಯಾಕೆ ಕೂತ್ಕೊಂಡು ಊಟ ಮಾಡ್ತೀವಿ ಅಂದ್ರೆ, ಮೊದಲನೇದು ಭೂಮಿ ತಾಯಿಗೆ ಒಂದು ನಮಸ್ಕಾರ ಅಂತ ಅದಕ್ಕೆ ಕೊಡ್ತಿರೋ ಗೌರವ. ಜೊತೆಗೆ ಅನ್ನ ಪರಬ್ರಹ್ಮ ಹಾಗೆ ಅನ್ನಪೂರ್ಣೇಶ್ವರಿ ಸಂಕೇತ. ಅವರಿಗೆ ಗೌರವ ಕೊಡೋದಕ್ಕೋಸ್ಕರ ನೆಲದ ಮೇಲೆ ಕೂತ್ಕೊಂಡು ತಲೆ ಬಾಗಿ ಊಟ ಮಾಡ್ಬೇಕು. ಜೊತೆಗೆ ಅದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು.
ತಕ್ಷಣ ಯಾಕೆ ಕೈ ಹಿಂಗ್ ಇಟ್ಕೊಂಡು ಕೈನ ನೋಡ್ತೀವಿ ಹಿಂಗ್ ಇಟ್ಕೊಂಡು?
ಅದು ಯಾಕೆ ಅಂದ್ರೆ ಈ ಕೈನಲ್ಲಿ ತ್ರಿಮೂರ್ತಿಗಳು ಅಥವಾ ತ್ರಿದೇವತೆಗಳು ಅಂದ್ರೆ ಅಷ್ಟಲಕ್ಷ್ಮಿಯರು ನಮ್ ಕೈಲಿರ್ತಾರಂತೆ. ಜೊತೆಗೆ ಪಾರ್ವತಿ ದೇವಿ, ಲಕ್ಷ್ಮೀ ದೇವಿ ಹಾಗೆ ಸರಸ್ವತಿ ದೇವಿ ಕೂಡ ಈ ಕೈ ಈ ಹಸ್ತದಲ್ಲಿ ಇರ್ತಾರೆ ಅಂತಕ್ಕಂಥ ನಂಬಿಕೆ. ಬೆಳಗ್ಗೆ ಎದ್ದು ಕೈ ಉಜ್ಜಿ ನೋಡೋದ್ರಿಂದ ಆ ದೇವತೆಗಳನ್ನೇ ನಾವು ದರ್ಶನ ಮಾಡಿದ್ವಿ ಅಂತಕ್ಕಂಥ ಒಂದು ನಂಬಿಕೆ ಅಷ್ಟೇ ಸ್ನೇಹಿತರೆ.
ಇರುವೆಗೆ ಯಾಕೆ ಸಕ್ಕರೆ ಹಾಕ್ತೀರಾ?
Good question. ಇರುವೆಗಳ ಮಾತು ಬರುತ್ತಾ?
ಬರಲ್ಲ.
ಇರುವೆ ಯಾವ ಬಣ್ಣ?
ಕಪ್ಪು ಬಣ್ಣ.
ಕಪ್ಪು ಬಣ್ಣ. ಇರುವೆ ಏನಾದ್ರೂ ಕೊಡಿ ಅಂತ ಕೇಳತ್ತಾ?
ಕೇಳಲ್ಲ.
ಇಲ್ಲ. ಕಪ್ಪು ಬಣ್ಣದ ದೇವರು ಯಾರಾದ್ರೂ ಇದ್ದಾರಾ?
ಇದಾರೆ.
ಯಾರು?
ಶನಿ ಮಹಾತ್ಮ.
ಇರುವೆಗಳಿಗೆ ಸಕ್ಕರೆ ಹಾಕೋದ್ರಿಂದ ಅದ್ರ ಹೊಟ್ಟೆ ತುಂಬುತ್ತೆ, ಒಪ್ಕೊಳ್ಳೋಣ. ಜೊತೆಗೆ ಇರುವೆಗಳಿಗೆ ಸಕ್ಕರೆ ಹಾಕೋದ್ರಿಂದ ನಮ್ಮ ಕರ್ಮ ಅಂದ್ರೆ ನಮ್ಮ ಪಾಪಗಳು ಕಳೆಯುತ್ತೆ ಅನ್ನುವಂತ ನಂಬಿಕೆ. ಯಾಕೆಂದ್ರೆ ಕಪ್ಪು ಶನೇಶ್ವರನು ಆಗಿರೋದ್ರಿಂದ, ಇರುವೆನೂ ಕಪ್ಪಾಗಿರೋದ್ರಿಂದ, ನಾವು ಕೊಡೋದ್ರಿಂದ ಅವುಗಳು ತೃಪ್ತಿ ಆಗೋದ್ರಿಂದ ನಮಗೆ ಸ್ವಲ್ಪ ಶುಭವಾಗ್ತದೆ ಅನ್ನುವಂತ ಸಂಕೇತ. ಹಾಗೆ ನಾವು ಮಾಡಿರ್ತಕ್ಕಂತ ಕರ್ಮ ಕಳ್ಕೊಳ್ಳೋದ್ರು ಅಂತ ಸಂಕೇತ ಆಗಿರ್ತದೆ. ಅರ್ಥ ಆಯ್ತಾ?
ಚಿಕ್ಕಪ್ಪ, ಯಾಕೆ ಹಕ್ಕಿಗಳಿಗೆ ನೀರ್ ಹಾಕ್ತೀರಾ?
ಅಂದ್ರೆ ಪಕ್ಷಿಗಳಗ ಈಗ ನೀನ್ ನೀರ್ ಬೇಕಂದ್ರೆ ಏನ್ ಮಾಡ್ತೀಯಾ?
ಹಕ್ಕಿಗಳಿಗೂ ಇಸ್ಕೊಂಡ್ ಕುಡಿತೀನಿ.
ತಕ್ಕೊಂತೀನಿ ಅಂದ್ರೆ ನಿನ್ ಕೈಯಲ್ಲಿ ತಕ್ಕೋತೀಯ. ಪಕ್ಷಿಗಳಿಗೆ ಕೈ ಇದೆಯಾ? ಇಲ್ಲ. ಹೋಗಿ ಕೆರೆ ಒಳಗಡೆ ನೀರ್ ಕುಡಿ ಅಂದ್ರೆ ಹೋಗ್ತೀಯಾ? ಏನಾಗುತ್ತೆ ನಿಂಗೆ?
ಸುಸ್ತಾಗುತ್ತೆ,
ಕೆರೆ ಒಳಗೆ ಹೋದ್ರೆ ಸುಸ್ತಾಗುತ್ತಾ, ಭಯ ಆಗುತ್ತಾ?
ಭಯ ಆಗುತ್ತೆ,
ಪಕ್ಷಿಗಳು ಹೋಗಿ ಕುಡಿಯಕ್ಕೆ ಭಯ ಆಗತ್ತಾ ಇಲ್ವಾ?
ಆಗುತ್ತೆ.
ಅದಕ್ಕೆ ನಾವುಗಳು ಪಕ್ಷಿಗಳಿಗೆ ಲೋಡ್ತಲೋ ಚಂಬಲೋ ಬಕೆಟಲೋ ಇಟ್ಟಾಗ ಅವು ನೋಡಿ ಬಂದು ಕುಡ್ಕೊಂಡು ಖುಷಿಯಾಗಿ ಹೋಗ್ತವೆ. ಅದೇ ಕೆರೆಲಾದ್ರೆ ನಾವು ಎದುರ್ಕೊಂಡಂಗೆ ಅವು ಕೂಡ ಎದುರ್ಕೊತಾವಲ್ವಾ? ನಾವು ಎಲ್ಲಾ ಬಲ್ಲವರು ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಸಹಾಯ ಮಾಡ್ಬೇಕು, ಹೌದಲ್ವಾ?
ಚಿಕ್ಕಪ್ಪ, ನೀವ್ಯಾಕೆ ಧ್ಯಾನ ಮಾಡ್ತೀರಾ?
ಧ್ಯಾನನ ಪ್ರತಿದಿನ ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೋಬಹುದು. ಆಮೇಲೆ ಪದೇ ಪದೇ ಕೋಪ ಬರೋದು, ಒತ್ತಡ ಆಗೋದು, ಇನ್ಯಾರ ಮೇಲೆ ಬೇಜಾರಾಗೋದು, ದುಃಖ ಪಡೋದು, ಇವೆಲ್ಲ ಜೀವನದಲ್ಲಿ ಇರುತ್ತಲ್ವಾ? ಅದಕ್ಕೆ ಪ್ರತಿದಿನ ಧ್ಯಾನ ಮಾಡೋದ್ರಿಂದ ನಾವು ನಿಯಂತ್ರಣ ತಕೋಬಹುದು ಮನಸ್ಸನ್ನ. ಆಗ ನಮ್ಮ ಮನಸ್ಸು ನಾವ್ ಹೇಳ್ದಂಗ್ ಕೇಳುತ್ತೆ. ಒಬ್ಬ ಜ್ಞಾನಿ ಆಗ್ಬೋದು, ಸಿದ್ಧಿ ಪುರುಷನೂ ಆಗ್ಬೋದು. ಕುಂಡಲಿನಿ ಜಾಗೃತಿ ಅಂತ ನಿನ್ ಗೊತ್ತಿಲ್ಲ, ಅದನ್ನೂ ಜಾಗೃತಿ ಮಾಡ್ಕೊಂಡು ಎಷ್ಟೋ ಕಷ್ಟದ ಜೀವಿಗಳಿಗೆ ಪರಿಹಾರ ಹೇಳ್ತಕ್ಕಂತ ಒಂದು ಆಧ್ಯಾತ್ಮ ದಾರಿನೂ ಹಿಡಿಬೋದು. ಅದ್ರ ಜೊತೆ ನಾವು ಆರೋಗ್ಯವನ್ನು ಕೂಡ ಕಾಪಾಡ್ಕೋಬಹುದು. ಇಷ್ಟೆಲ್ಲ ಈ ಧ್ಯಾನದಿಂದ ಇದೆ. ನನ್ನ ಆರೋಗ್ಯನ ಕಾಪಾಡ್ಕೊಳ್ಳೋಕೆ, ನನ್ನ ಮನಸ್ಸನ್ನ ನಿಯಂತ್ರಿಸ್ಕೊಳ್ಳೋಕೆ ನಾನು ಧ್ಯಾನ ಮಾಡ್ತಾ ಇದ್ದೀನಿ.
ವಾವ್ ಚಿಕ್ಕಪ್ಪ, ನನಗೂ ಅರ್ಥ ಆಯ್ತು ಈಗ.
ಇನ್ಮೇಲೆ ನೀನು ಧ್ಯಾನ ಮಾಡು, ನೀವು ಕೂಡ ಧ್ಯಾನ ಮಾಡಿ ನಿಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಆರೋಗ್ಯದಿಂದ ಇರಲು ನೀವು ಪ್ರಯತ್ನ ಮಾಡಿ.
ಚಿಕ್ಕಪ್ಪ, ತೋಟಕ್ಕೆ ಹೋದ್ರೆ ಯಾಕೆ ಚಪ್ಪಲಿ ಹಾಕಲ್ಲ?
Good question. ತೋಟದಲ್ಲಿ ನಾವು ಏನ್ ಬೆಳಿತೀವಿ?
ಅನ್ನ ಬೆಳಿತೀವಿ.
ಅಂದ್ರೆ ಅಕ್ಕಿ ಬೆಳಿತೀವಿ, ರಾಗಿ ಬೆಳಿತೀವಿ ಅಲ್ವಾ? ರಾಗಿನ ಬೆಳಿತೀವಿ, ಅದನ್ನ ಚಪ್ಪಲಿ ಹಾಕೊಂಡು ತುಳಿತೀಯ ಮನೇಲಿ? ಅದನ್ನ ಏನ್ ಮಾಡ್ತೀವಿ ನಾವು ರಾಗಿ ಅಕ್ಕಿನ?
ಕ್ಲೀನ್ ಮಾಡಿ ಇಕ್ಕೊಂತೀವಿ,
ಅದನ್ನ ಆಮೇಲೆ ಏನ್ ಮಾಡ್ತೀವಿ?
ತಿಂತೀವಿ.
ತಿನ್ನೋದನ್ನ ಚಪ್ಪಲಿ ತೊಳೆದ್ರೆ ನೀನ್ ಇಷ್ಟ ಪಡ್ತೀಯಾ? ಇಲ್ಲ. ಅಂದ್ರೆ ಅನ್ನನೇ ನಿನ್ ದೇವ್ರ ತರ ನೋಡ್ತೀಯಾ? ದೇವ್ರು ಅಂದ್ಮೇಲೆ ಅದನ್ನ ಒದೈತಾರ?
ಇಲ್ಲ. ಅದಕ್ಕೆ ಅನ್ನ ಬೆಳಿತೀವಿ ಅಂದ್ರೆ ರಾಗಿ ಬೆಳಿತೀವಿ, ಅಕ್ಕಿ ಬೆಳಿತೀವಿ, ಮುಂತಾದ ಧಾನ್ಯಗಳು ಬೆಳಿತೀವಿ. ಆ ಬೆಳೆ ಮಾಡುವಂತ ಜಾಗದ ಭೂಮಿನ ದೇವ್ರ ತರ ನೋಡ್ತೀವಿ, ದೇವ್ರ ಮನೆ ತರ ನೋಡ್ತೀವಿ. ಆದ್ರಿಂದ ಅಲ್ಲಿಗೆ ಚಪ್ಪಲಿ ಹಾಕೊಂಡು ಹೋಗ್ಬಾರ್ದು, ಕೈ ಮುಗಿದು ಬರಿಗಾಲಲ್ಲಿ ಒಳಗ್ ಹೋಗ್ಬೇಕು. ಹಾಗೆ ಬೆಳೆ ಮಾಡುವನ್ಗೂ ಒಳ್ಳೇದು, ಹಾಗೆ ಕೊಂಡ್ಕೊಂಡ್ ತಿಂತಾನಲ್ಲ ಅವನ್ಗೂ ಒಳ್ಳೇದಲ್ವಾ? ಇಲ್ಲ ಅಂದ್ರೆ ಚಪ್ಪಲಿ ಹಾಕೊಂಡ್ ತುಳ್ಕೊಂಡು ಹೋದ ಅಂತ ತಿನ್ನಕ್ ಇಷ್ಟ ಪಡ್ತಾರ? ಇಲ್ಲ. ಅದ್ರಲ್ಲೂ ದೇವ್ರ ತರ ಕಾಣ್ಬೇಕು.
ಚಿಕ್ಕಪ್ಪ, ನೀವು ದೇವ್ರನ್ನ ನೋಡಿದ್ದೀರಾ?
ದೇವ್ರನ್ನ ನೋಡುವುದು ನೀನ್ ನೋಡಿದ್ಯಾ? ನೋಡಿಲ್ವೇನೋ? ನೀನ್ ಯಾರ ಹೊಟ್ಟೆಯಿಂದ ಬಂದೆ?
ಅಮ್ಮ
ಅಮ್ಮ ದೇವ್ರಲ್ವಾ? ಹೌದಲ್ವಾ? ನಾವು ಅಮ್ಮ ದೇವ್ರು. ಸೊ ನಾನ್ ದೇವ್ರು ನೋಡಿದ್ದೀನಿ. ಆದ್ರೆ ಸೃಷ್ಟಿಕರ್ತನು ದೇವ್ರು ಒಬ್ಬ ಇರ್ತಾನೆ, ಕಣ್ಣಿಗೆ ಕಾಣಿಸಲ್ಲ. ಅಂತ ದೇವ್ರನ್ನು ನೋಡಬಹುದು ಸ್ನೇಹಿತರೆ. ಹೆಂಗೆ ಅಂದ್ರೆ ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳೋದ್ರಿಂದ ಆಧ್ಯಾತ್ಮಿಕ ಲೋಕದಲ್ಲಿ ಏನೆಲ್ಲ ಕಾಣುತ್ತೆ ಅಂತ ನೋಡ್ಬೋದು ಸ್ನೇಹಿತರೆ. ಪ್ರತಿದಿನ ಧ್ಯಾನ, ಮನಸ್ಸನ್ನ ಕೇಂದ್ರೀಕರಣ ಮಾಡಿ ಕುಂಡಲಿನಿ ಜಾಗೃತಿ ಆಕ್ಟಿವ್ ಆಗಿ ಮುಂದೆ ದೇವರನ್ನ ನೋಡಬಹುದು ಸ್ನೇಹಿತರೆ. ನೋಡಿ ನಾವು ಗೆಲ್ಲಬಹುದು ಸ್ನೇಹಿತರೆ. 100% ಅಲ್ಲ, 200% ನಾನು ಗ್ಯಾರಂಟಿ ಕೊಡ್ತೀನಿ, ದೇವರನ್ನ ನೋಡಬಹುದು. ಉದಾಹರಣೆಗೆ ನಾನು ಧ್ಯಾನದಿಂದ ದೇವರನ್ನ ನೋಡಿದ್ದೇನೆ. ಅರ್ಥ ಆಯ್ತಾ? ನೀವು ದೇವರನ್ನ ನೋಡಿ ನಿಮ್ಮ ತಾಯಿನಲ್ಲಿ, ನಿಮ್ಮ ತಾಯಿಗೆ ಹೊಡಿದೆ ಬಡಿದೆ ಬೊಯ್ಯದೆ ನೋಡ್ಕೊಂಡ್ರೆ ಅವರೇ ನಿಮ್ಮ ದೇವರು, ಜನ್ಮ ಕೊಟ್ಟವರು. ಮೊದಲು ಅವ್ರನ್ನ ನೋಡೋ ಪ್ರಯತ್ನ ಮಾಡಿ, ನಂತರ ನಿಮ್ಮೊಳಗಿರ್ತಕ್ಕಂಥ ಆತ್ಮನ ನೋಡೋ ಪ್ರಯತ್ನ ಮಾಡಿ. ಧ್ಯಾನದಿಂದ ನಿಮ್ಮನ್ನ ಗೆಲ್ಲಿ, ನೀವ್ ಗೆದ್ರೆ ದೇವರನ್ನ ಆರಾಮಾಗಿ ಗೆಲ್ಬಹುದು. ಏನಂತೀರ?
ಚಿಕ್ಕಪ್ಪ, ಪ್ರೀತಿ ಸ್ನೇಹ ಅಂದ್ರೆ ಏನು?
ಪ್ರೀತಿ ಅಂದ್ರೆ ಅಮ್ಮ, ಸ್ನೇಹ ಅಂದ್ರೆ ಅಪ್ಪ. ಇವೆರಡು ಸ್ನೇಹ ಪ್ರೀತಿ ಇದ್ರೇನೆ ಸಂಬಂಧನ ಮಕ್ಕಳು. ಅರ್ಥ ಆಯ್ತಾ ಸ್ನೇಹಿತರೆ? ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಸಮಾಜಕ್ಕೊಂದು ಇದು ಸಂದೇಶ ಕೊಡುವಂತ ಪ್ರಯತ್ನ, ಬೆಂಬಲಿಸಿ.